ನ್ಯಾಯಾಲಯದೊಳಗೆ ಕಲಾಪಗಳು ನಡೆಯುತ್ತಿರುವಾಗಲೇ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಮೇಲೆ ವಕೀಲನೊಬ್ಬ ಶೂ ಎಸೆದ ಪ್ರಕರಣವನ್ನು ಖಂಡಿಸಿ ಮಂಗಳವಾರ ಅಂದರೆ ಇವತ್ತು ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಎದುರು ಹಾಸನ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಸಂಜೀವಿನಿ ಕಿಡಿಗೇಡಿ ವಕೀಲನನ್ನ ತಕ್ಷಣ ಬಂಧಿಸಿ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ದಲಿತ ಸಮುದಾಯಕ್ಕೆ ಸೇರಿದ ಸಿಜೆಐ ಅವರು ಸಾಮಾಜಿಕ ಪ್ರತಿರೋಧವನ್ನು ಎದುರಿಸಿ ಉನ್ನತ ಸ್ಥಾನವನ್ನು ಪಡೆದಿದ್ದಾರೆ. ಜಾತಿ ಮತ್ತು ಅಸಹನೆ ಮನೋಭಾವವನ್ನು ಪ್ರಚೋದಿಸುವ ಇಂತಹ ಘಟನೆಗಳು ಪುನರಾವೃತ್ತಿ ಆಗದಂತೆ ಕಾನೂನು ಕ್ರಮ ಅಗತ್ಯವಾಗಿದೆ ಎಂದು ಸಿಐಟಿಯು ಜಿಲ್ಲಾ ಅಧ್ಯಕ್ಷ ಧರ್ಮೇಶ್ ಆಗ್ರಹಿಸಿದ್ದಾರೆ.
ನ್ಯಾಯಮೂರ್ತಿ ಅವರು ಬಿ ಆರ್ ಗವಾಯಿ ಅವರು, ಜಸ್ಟಿಸ್ ಬಿ ಆರ್ ಗವಾಯಿ ಅವರು, ಅವರಿಗಾಗ್ಲೇನೆ ಕೆಲವು ವಿಷಯಗಳಿಗೋಸ್ಕರ ಅವರಾಗ್ಲೇ ಇಡೀ ದೇಶ ಜನರ ಗಮನ ಸೆಳೆದಿದ್ದಾರೆ. ಅದು ಚುನಾವಣೆಯ ಚುನಾವ ಬೇರೆ ಅಥವಾ ಬೇರೆ ಬೇರೆ ಜಾತಿಯ ವಿಚಾರ ಇರ್ಬೋದು, ಧರ್ಮದ ವಿಚಾರ ಇರ್ಬೋದು, ಆ ಎಲ್ಲ ವಿಚಾರಗಳಲ್ಲಿ ಸಂವಿಧಾನದ ಆಶಯನ ಎತ್ತಿರ್ತಕ್ಕಂಥವ್ರು. ಜೊತೆಗೆ ಜಸ್ಟಿಸ್ ಗವಾಯಿ ಅವರ ಕುಟುಂಬ, ಅವರ ತಂದೆ, ಅವರ ತಾಯಿ, ಅವರ ಇಡೀ ಕುಟುಂಬ ಸಂಪೂರ್ಣವಾಗಿ ಅಂಬೇಡ್ಕರ್ ಅವರ ಪ್ರಭಾವಕ್ಕೊಳಗಾಗಿದ್ದಂಥವ್ರು. Doctor Baba Saheb B R B R Ambedkar ಅವರ ಪ್ರಭಾವಕ್ಕೊಳಗಾಗಿ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಇಡೀ ಕುಟುಂಬ ಬೌದ್ಧ ಚಿಂತನೆಗಳು ನಡೀತಾ ಇರ್ತಕ್ಕಂಥವ್ರು. ಅಂದ್ರೆ ಈ ದೇಶ ಸಂವಿಧಾನದ ಪ್ರಕಾರ ನಡೀತಾ ಇರ್ತಕ್ಕಂಥ ಒಂದು ಕುಟುಂಬ ಅದು. ಈ ದೇಶ ಬಹಳ ಗೌರವ ಕೊಡಬೇಕಾಗಿರ್ತಕ್ಕಂಥ ಕುಟುಂಬ ಇದು. ಸೊ ಆ ಕುಟುಂಬವನ್ನು ಕೂಡ ಆರ್ ಎಸ್ ಎಸ್ ನವರು ಅವರ ಪ್ರಚಾರಕ್ಕೆ ಇತ್ತೀಚೆಗೆ ಬಳಸ್ಕೊಂಡ್ರು. ಅವರ ತಾಯಿ ಆ ಪ್ರಚಾರ ಸಭೆಗೆ ಹೋಗ್ಲಿಲ್ಲ ಅನ್ನೋದನ್ನ ಅವರು ಕೂಡ ಗಮನಿಸಿದ್ದಾರೆ. ಅಂದ್ರೆ ನಿಜವಾಗಿ ದೇಶದ ಜಾತ್ಯತೀತ ಪರಂಪರೆಗೆ ಅವರಿಗೆ ಗೊತ್ತಿರುವ ತತ್ವಗಳನ್ನ ಎತ್ತಿಡ್ತಕ್ಕಂಥ ಗಮನ ಇರ್ತಕ್ಕಂಥ ಅವರು ಜಸ್ಟಿಸ್ ಗವಾಯಿ ಅವರು. ಸೊ ಈ ಸಂದರ್ಭದಲ್ಲಿ ಜಸ್ಟಿಸ್ ಬಿ ಆರ್ ಗವಿ ಗವಾಯಿ ಅವರು.
ಬಿಆರ್ ಗವಾಯಿ ಒಬ್ಬಂಟಿಯಲ್ಲ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಗೌರವಿಸುವ ಕೋಟ್ಯಾಂತರ ಜಾತ್ಯತೀತ ಮನಸ್ಸುಗಳು ಅವರ ಬೆಂಬಲಕ್ಕೆ ಇವೆ. ಸಿಜೆಐ ಯಾವುದೇ ಪಕ್ಷ ಅಥವಾ ಧರ್ಮಕ್ಕೆ ಸೇರಿದವರಲ್ಲ. ದೇಶದ ಎಲ್ಲಾ ಜಾತಿ, ಧರ್ಮ ಮತ್ತು ಪಕ್ಷದ ಜನರು ಸುಪ್ರೀಂ ಕೋರ್ಟ್ನಲ್ಲಿ ಇಂದು ನಡೆದ ಘಟನೆಯನ್ನ ಒಕ್ಕೊರಲಿನಿಂದ ಖಂಡಿಸಬೇಕು ಎಂದು ಸಂಘಟನಾ ಸಂಚಾಲಕ ಈರೇಶ್ ಹಿರೇಹಳ್ಳಿ ಮನವಿಸಿದರು.
ಈಗಾಗಲೇ ನಾವು ಶಾಸಕಾಂಗದ ಮೇಲೆ ದಬ್ಬಾಳಿಕೆ ಮಾಡಿರೋದನ್ನು ನೋಡಿದ್ದೀವಿ, ಕಾರ್ಯಾಂಗದ ಮೇಲೆ ದಬ್ಬಾಳಿಕೆಯನ್ನು ಮಾಡೋದನ್ನು ನೋಡಿದ್ದೀವಿ. ನಮ್ಮೆಲ್ಲರಿಗೂ ಕೂಡ ಬುದ್ಧಿ ಹೇಳಿ ಸರಿದಾರಿಲಿ ಹೋಗ್ಬೇಕು ಅಂತ ಹೇಳಿರ್ತಕ್ಕಂಥ ನ್ಯಾಯಾಂಗ ಇಲಾಖೆಯ ಮೇಲೆ ದಬ್ಬಾಳಿಕೆ ಮಾಡಿರೋದು ನೋಡಿ ನಮ್ಗಿದೇ ಮೊದಲು ಅನ್ನಿಸುತ್ತೆ. ಈ ಕೋಮುವಾದಿಗಳ ಮನಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಅಂತ ಹೇಳಿ ಇಡೀ ದೇಶವನ್ನೇ ಸರಿದಾರಿ ತಗೊಂಡೋಗುವಂತ ಸೀಟ್ ಅದು. ಆ ಸೀಟನ್ನೇ ಇವರು ಸನಾತನಿಗಳು, ಆ ಗವಾಯಿ ಒಬ್ರು ಬ್ಯಾಕ್ವರ್ಡ್ ಕ್ಲಾಸಿಗೆ ಸೇರಿದಾರನ್ನು ಒಂದೇ ಒಂದು ಕಾರಣಕ್ಕೋಸ್ಕರ ಚಪ್ಪಲಿ ಎಸಿತಾರೆ ಅಂತ ಹೇಳಿದ್ರೆ ಅವರ ವಿಕೃತಿ ಮನಸ್ಥಿತಿ ಯಾವ ರೀತಿ ಇತ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಬಂಧುಗಳ, ಒಂದು ಮಾತನ್ನು ಹೇಳ್ತೀನಿ, ಹಿಂದೂ ಧರ್ಮ ಇವತ್ತಲ್ಲ, ಧರ್ಮೇಶ್ವರ್ ಈಗಾಗಲೇ ಮಾತಾಡಿದ್ದಾರೆ. ಸಾವಿರಾರು ವರ್ಷಗಳಿಂದ ನಮ್ಮ ಕೈ ಬೇಡಿ ಹಾಕೋದ್ರ ಜೊತೆ, ಕಾಲಿ ಬೇಡಿ ಹಾಕೋದ್ರ ಜೊತೆಗೆ ನಮ್ಮ ಮೆದುಳಿಗೆ ಬೇಡಿ ಹಾಕಿದ್ರೆ ನಾವು ಯಾರೂ ಕೂಡ ಅರ್ಥ ಮಾಡ್ಕೊಳ್ತಾ ಇಲ್ಲ.
ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ನವೀನ್ ಕುಮಾರ್ ಮಾತನಾಡಿ, ಸಿಜೆಐ ಅವರ ಮೇಲಿನ ಹಿಂಸಾತ್ಮಕ ಕೃತ್ಯ ನೇರವಾಗಿ ನಮ್ಮ ದೇಶದ ಸಂವಿಧಾನ ಮತ್ತು ನ್ಯಾಯಾಂಗ ವ್ಯವಸ್ಥೆಯ ವಿರುದ್ಧವಾದ ಅನುಮಾನಕಾರಿ ಕೃತ್ಯವಾಗಿದೆ. ಇನ್ನು ನ್ಯಾಯಾಧೀಶರು ನಮ್ಮ ಪ್ರಜಾಪ್ರಭುತ್ವದ ಧುರೀಣರು ಮತ್ತು ನ್ಯಾಯದ ಕಂಬಗಳಾಗಿದ್ದಾರೆ. ನ್ಯಾಯಾಂಗ ವ್ಯವಸ್ಥೆಯ ಗೌರವವನ್ನು ಉಳಿಸಿಕೊಳ್ಳುವುದು ಪ್ರತಿಯೊಬ್ಬ ಪ್ರಜೆಯ ಜವಾಬ್ದಾರಿಯಾಗಿದೆ ಎಂದು ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ನವೀನ್ ಕುಮಾರ್ ತಿಳಿಸಿದ್ದಾರೆ.
ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂವನ್ನು ಎಸೆಯುವ ಪ್ರಕರಣ ಅಂತ ಹೇಳಿದ್ರೆ ಅದು ಕೇವಲ ಏನೋ ದೈಹಿಕವಾಗಿ ಒಂದು ಪ್ರದೇಶದಲ್ಲಿ ನಡೆದಿದೆ, ಒಬ್ಬ ವ್ಯಕ್ತಿ ಮೇಲೆ ಅವರು ಮಾಡಿದ್ದಾರೆ ಅನ್ನುವ ಪ್ರಶ್ನೆ ಅಲ್ಲ. ಅಥವಾ ಯಾರೋ ಒಬ್ಬ ವ್ಯಕ್ತಿ, ಯಾರೋ ಒಬ್ಬ ವಕೀಲ ಹೀಗೆ ಮಾಡಿದಾನೆ ಅಂತೇಳಿ ಇದನ್ನ ವ್ಯಕ್ತಿಗತವಾಗಿ ನೋಡ್ತಕ್ಕಂಥ ಪ್ರಶ್ನೆನೂ ಅಲ್ಲ. ಈ ರೀತಿಯಾಗಿ ಒಂದು ಪ್ರಕರಣದಲ್ಲಿ ಭಾಗವಹಿಸೋದಿಕ್ಕೆ ಅವನಿಗೆ ಪ್ರಚೋದನೆ ಕೊಟ್ಟಿರ್ತಕ್ಕಂಥ ವಿಚಾರ ಇದೆಯಲ್ಲ, ಅದ್ರ ಬಗ್ಗೆ ನಾವೆಲ್ಲರೂ ಅತ್ಯಂತ ಗಂಭೀರವಾಗಿ ಚರ್ಚೆ ಮಾಡಬೇಕು. ಒಂದು ಗಾದೆ ಮಾತಿದೆ, ನೂಲಿನಂತೆ ಸೀರೆ ಅಂತ. ಇವತ್ತು ಅವನು ಯಾವ ಸನಾತನವಾದದ ಬಗ್ಗೆ ಮಾತಾಡಿದನೋ, ಸನಾತನವಾದವನ್ನ ಯಾರು ಸಮರ್ಥಿಸ್ಕೊಳ್ಳೋದಿಲ್ಲ ಅಥವಾ ಅದರ ವಿರುದ್ಧ ಮಾತಾಡ್ತಾರೆ, ಅದನ್ನ ನಾವು ಸಹಿಸ್ಕೊಳ್ಳಲ್ಲ ಅಂತೇಳಿ ಆ ವಕೀಲ ಮಾತಾಡಿದನೋ, ಇದರ ಹಿಂದೆ ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಮಾನ್ಯ ಪ್ರಧಾನಮಂತ್ರಿಗಳು ಇದುವರೆಗೂ ಆಡ್ತಾ ಇರ್ತಕ್ಕಂಥ ಮಾತುಗಳು, ಅವರ ನಡವಳಿಕೆಗಳು, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಆಡ್ತಾ ಇರ್ತಕ್ಕಂಥ ಮಾತುಗಳು, ಅವರ ನಡವಳಿಕೆಗಳು, ಇಡೀ ದೇಶದ ಅಧಿಕಾರ ಚುಕ್ಕಾಣಿಯನ್ನ ನಮ್ಮ ಅಣತಿಯಂತೆಯೇ ನಡೆಸ್ತಾ ಇದೀವಿ ಅಂತೇಳಿ ಆರ್ ಎಸ್ ಎಸ್ ನವರು ನಡೆಸ್ತಾ ಇರ್ತಕ್ಕಂಥ ಆಲೋಚನೆ ಇದೆಯಲ್ಲ, ಅದ್ರೆಲ್ಲದರ ಒಟ್ಟು ಪ್ರತಿಫಲ ಮೊತ್ತವಾಗಿ ಈ ದಾಳಿ ನಡೆದಿರ್ತಕ್ಕಂಥದ್ದು. ಯಾಕೆ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆನೆ ಇಂಥ ದಾಳಿ ನಡೆಯುತ್ತೆ? ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ ಅದನ್ನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನ ಅಂತ ನಂಬಿದ್ದೇವೆ. ಎಷ್ಟು ಮಟ್ಟಿಗೆ ಅಂತ ಹೇಳಿದ್ರೆ ಈ ದೇಶದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ರಾಷ್ಟ್ರಪತಿಗಳಿದಾರಲ್ಲ, ಆ ರಾಷ್ಟ್ರಪತಿಗಳಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದು ಅಥವಾ ಪ್ರಕಾ ಪ್ರಮಾಣ ವಚನವನ್ನ ಬೋಧಿಸೋದು ಯಾರಪ್ಪ ಅಂತ ಹೇಳಿದ್ರೆ ಈ ದೇಶದ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳು. ಇಂಥ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನಕ್ಕೆ ಅಗೌರವ ತರ್ತಕ್ಕಂಥ ಅಥವಾ ಈ ಸ್ಥಾನ.
ಈ ವೇಳೆ ಪ್ರತಿಭಟನೆಯಲ್ಲಿ ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಎಂಬಿ ಪುಷ್ಪ, ದಸಂಸ ಮುಖಂಡರಾದ ಅಂಬುಗ ಮಲ್ಲೇಶ್, ದುಮ್ಮಿಕೃಷ್ಣ, ಡಿಎಚ್ಎಸ್ ಮುಖಂಡರಾದ ರಾಜು ಸಿಗರನಹಳ್ಳಿ, ಲಿಂಗರಾಜು ಬಿಎಸ್, ಪ್ರಸನ್ನಕುಮಾರ್, ಎಸ್ಎಫ್ಐ ಜಿಲ್ಲಾ ಕಾರ್ಯದರ್ಶಿ ರಮೇಶ್, ಬೌದ್ಧ ಮಹಾಸಭಾದ ಬವೀರಭದ್ರಪ್ಪ, ಲಕ್ಕಪ್ಪ, ಮಾದಿಗ ದಂಡೋರ ಮುಖಂಡ ರಂಗಪ್ಪ ಸೇರಿದಂತೆ ಹಲವಾರು ಕಾರ್ಯಕರ್ತರು ಭಾಗವಹಿಸಿದ್ದರು.